ಗಂಟೆಗೆ ಮಾಡಿ ಕರಸ್ ಕರಸ್ರಿ ಮನೆಯವರು ಇವತ್ತು ದುಬೈ ಹೋಗಿರ್ತಾರೆ ಹೇಳಿ ಕೂಲಿ ಕೆಲ್ಸಿಗಂತೇಳಿ ಕೂಲಿ ಕೆಲ್ಸದ ಮ್ಯಾಗೆ ಬಿಲ್ಡಿಂಗ್ ಮೇಲೆ ಬಿದ್ದ ಕೆಂದು ಗಾಯ ಆಗಿದೆ ಅಂತ ಹೇಳಿ ಕಂಪನಿದವರು ಫೋನ್ ಮಾಡಿರ್ತಾರ ತಾಯಿಗೆ ಮತ್ತೆ ಒಂದ್ ಎರಡು ದಿವ್ಸ ಬಿಟ್ಟು ನಿಮ್ಮ ಮನೆಯವರು ಏನಪ್ಪಾ ಅಂದ್ರೆ ಸಹಾಯ ಸ್ಥಿತಿಯಲ್ಲಿ ಇದ್ದಿದ್ದಾರೆ ಅಂತ ಹೇಳ್ಬಿಡ್ತಾರೆ ಮಾರನೇ ಫೋನ್ ಫೋನ್ ಮಾಡಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಅವಾಗ ನನ್ನ ವಾಪಸ್ ಕರೆಸಿ ಎಂದು ಎಂದುಬಾಯ್ಗೆ ಕೆಲಸಕ್ಕೆ ಹೋದ ಶ್ರೀಮಂತ ಪತ್ನಿ ಪಂಚಶೀಲ ಅಂಗಲಾಚಿದ್ದಾರೆ ಕಲಬುರ್ಗಿ ಜಿಲ್ಲೆ ಕಬಲಾಪುರ ತಾಲೂಕಿನ ಓಕಳಿ ಗ್ರಾಮದ ನಿವಾಸಿ ಶ್ರೀಮಂತ್ ಕಳೆದ ನವೆಂಬರ್ ಇಪ್ಪತ್ತೊಂದರಂದು ಕೆಲಸಕ್ಕೆಂದು ದುಬಾಯ್ಗೆ ಹೋಗಿದ್ದಾರೆ ಹೋದ ಒಂದು ತಿಂಗಳಿಗೆ ಆತ ಕಟ್ಟಡ ಮೇಲಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ ಎಂದು ಅಲ್ಲಿನ ಕಂಪನಿಯವರು ತಿಳಿಸಿದ್ದಾರೆ ಅದಾದ ಬಳಿಕ ಅಲ್ಲಿಂದ ಯಾವುದೇ ಫೋನ್ ಕಾಲ್ ಬಂದಿಲ್ಲ ನಮ್ಮ ಕರೆ ಕೂಡ ಕನೆಕ್ಟ್ ಆಗ್ತಿಲ್ಲ ಸಂಪೂರ್ಣ ಸಂಪರ್ಕ ಕಡಿತಗೊಂಡಿದೆ ಐದು ತಿಂಗಳಾದರೂ ಸಹ ಎಲ್ಲಿದ್ದಾರೆ ಎಂದು ತಿಳಿಯುತ್ತಿಲ್ಲ ಎಂದು ಕಣ್ಣೀರು ಹಾಕಿದರು ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳೀಯ ಜನಪ್ರತಿನಿಧಿಗಳು ಮುತುವರ್ಜಿ ವಹಿಸಿ ಶ್ರೀಮಂತ್ ಅವರ ಗುರುತು ಪತ್ತೆ ಹಚ್ಚುವಂತೆ ಪತ್ನಿ ಪಂಚಶೀಲ ಹಾಗೂ ಸಂಬಂಧಿ ಚನ್ನವೀರ್ ದಸ್ತಾಪುರ್ ಮನವಿ ಮಾಡಿದ್ದಾರೆ

ನನ್ನ ಹೆಸರು ಚೆನ್ನೂರು ದಸ್ತಾಪುರ್ ಅಂತೇಳಿ ಇವತ್ತು ಕಮಲಾಪುರ್ ತಾಲೂಕಿನ ಓಕಳಿ ಗ್ರಾಮದಲ್ಲಿ ಒಬ್ಬ ಪಂಚಶೀಲಾ ಅಂತ ತಾಯಿ ಪಂಚಶೀಲ ಅವರ ಮನೆಯವರು ಇವತ್ತು ದುಬೈ ಹೋಗಿರ್ತಾರೆ ಹೇಳಿ ಕೂಲಿ ಹೇಳಿ ದುಬೈ ಹೋದ ಎರಡು ತಿಂಗಳಲ್ಲಿ ಕೂಲಿ ಕೆಲ್ಸದ ಮೇಲೆ ಬಿಲ್ಡಿಂಗ್ ಮ್ಯಾಗಿಂದು ಬಿದ್ದು ಗಾಯ ಆಗಿದೆ ಅಂತ ಹೇಳಿ ಕಂಪನಿದವರು ಫೋನ್ ಮಾಡಿರ್ತಾರ ಆ ತಾಯಿಗೆ ಫೋನ್ ಮಾಡಿದ ನಂತರ ಹಾಸ್ಪಿಟಲ್ ಅಲ್ಲಿ ವಿಡಿಯೋ ಕಾಲ್ ಮಾತಾಡಿರ್ತಾರ ವಿಡಿಯೋ ಕಾಲ್ ಮಾತಾಡಿ ಮತ್ತೆ ಒಂದ್ ಎರಡು ದಿವಸ ಬಿಟ್ಟು ನಿಮ್ಮ ಮನೆಯವ್ರು ಏನಪ್ಪಾ ಅಂದ್ರೆ ಸಹಾಯ ಸ್ಥಿತಿಯಲ್ಲಿ ಇದ್ದಿದ್ದಾರೆ ಅಂತ ಹೇಳ್ಬಿಡ್ತಾರೆ ಅದು ಆದ ನಂತರ ಇವ್ರು ಎದ್ ಬಿಟ್ಟು ಮತ್ತೆ ತಿರ್ಗ ಮಾರನೇ ದಿವಸ ಫೋನ್ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿರ್ತಾರ ಫೋನ್ ಮಾಡಲಕ್ ಸ್ಟಾರ್ಟ್ ಮಾಡ್ಬೇಕ ಅವಾಗ ಮೊಬೈಲ್ ಎಲ್ಲ ಬಂದ್ ಮಾಡ್ಬಿಡ್ತಾರೆ ಬಂದ್ ಮಾಡಿ ಕಂಪ್ನಿಯವ್ರ ಯಾವ್ದೇ ಮೊಬೈಲ್ ಯೂಸ್ ಇವ್ರಿಗೆ ಫೋನ್ ಹತ್ತಲಾಕೆ ಯಾವ್ದೇ ಮೊಬೈಲ್ ನಂಬರ್ ಇಲ್ಲ ಏನೂ ಇಲ್ಲ ಅದನ್ನ ಎದಿ ಹೊಡೆದ್ಬಿಟ್ಟು ಸುಮಾರು ಒಂದ್ ನಾಲ್ಕು ದಿವಸ ಹಿಂದೆ ಆದ ನಂತರ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರ ಏನಪ್ಪಾಂದ್ರೆ ನನ್ ಗಂಡ ಇದನೋ ಇಲ್ಲ ಅಂಬೋದ್ ಗೊತ್ತಾಯ್ತಲ್ಲ ಇದಾನೋ ಇಲ್ಲ ಸತ್ತಾನೋ ಇಲ್ಲ ಏನಾಗಿದೆ ನಮಗ ಯಾವ್ದೇ ರಚನೆ ರಿಸಲ್ಟ್ ಗೊತ್ತಾಯ್ತಾ ಇಲ್ಲ ನಮ್ಗೆ ಏನನ್ನೋ ತಿಳಿತಾ ಇಲ್ಲ ಇದಕ್ಕೇನಾದ್ರೂ ಮಾಡಿ ನೀವು ಸಹಕಾರ ಮಾಡಿ ನನ್ಗೆ ನ್ಯಾಯ ಒದಗಿಸಬೇಕಂತ ತಾಯಿ ಏನ್ ಮಾಡಿರ್ತಾರಪ್ಪ ಅಂದ್ರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರ ಆ ಮನವಿ ಪತ್ರದ ಜೊತೆಗೆ ಎಂ ಪಿ ಅವರು ರಾಧಾಕೃಷ್ಣ ಅವ್ರು ಲೆಟರ್ ಪೇಡ ಕೊಟ್ಟಿರ್ತಾರೆ ಆದ್ರೂ ಸುಮಾರು ನಾಲ್ಕು ತಿಂಗಳಾಗಿದೆ ಇವತ್ತು ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ಇವರಿಗೆ ಒಂದು ಪರಿಹಾರ ನ್ಯಾಯ ಒದಗಿಸ್ಕೊಡ್ತಾ ಕುಡಲಕ್ಕೆ ಸಾಧ್ಯವಾಗ್ತಾ ಇಲ್ಲ ಇವತ್ತು ಇದನ್ ದೊಡ್ಡ ಕೆಲಸ ಇಲ್ಲ ಅವ್ರ ಮನಸ್ಸು ಮಾಡಿದ್ರೆ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇವತ್ತು ನನ್ನ ಗ್ರಾಮೀಣ ಶಾಸಕರು ಗ್ರಾಮೀಣ ಶಾಸಕರಿಗೆ ಹೇಳಿದ್ರೆ ಮೇಡಮ್ ಅವರಿಗೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಸಲಹೆ ನೀಡಿದ್ದಾರೆ ಇವತ್ತು ನಮ್ಗೆ ಏನಪ್ಪಾ ಅಂದ್ರೆ ಒಂದ್ ನಾಲ್ಕು ದಿವಸದಲ್ಲಿ ಇವತ್ತು ತಾಯಿ ಬಹಳಷ್ಟು ನಂದಿದ್ದಾಳೆ ಇವತ್ತು ನಾಲ್ಕು ತಿಂಗಳಾಯ್ತು ತಾಯಿಗೆ ಮಕ್ಕಳಿಲ್ಲ ಇರೋದು ಒಬ್ಬನ ಗಂಡ ಮಕ್ಕಳನ್ನು ಗಂಡನೇ ಇವತ್ತು ಹಿರಿಯರು ತಾಯಿ ಹಿರಿಯರನು ಗಂಡನೆ ಆ ಗಂಡನೇ ಜೀವನಕ್ಕಾಗಿ ಇವತ್ತು ಕೂಲಿ ಕೆಲ್ಸಗಾಗಿ ದುಬೈ ಹೋಗಿರ್ತಾನ ಆದ್ರೆ ನಾಲ್ಕು ತಿಂಗಳಿಂದ ಯಾವುದೇ ಒಂದು ದುಡ್ಡು ಸಿಗ್ತಾ ಇಲ್ಲ ಆದ್ರೆ ಗಂಡ ಇದನ್ನೂ ಗೊತ್ತಾಗ್ತಾ ಇಲ್ಲ ಸತ್ತನ ಅನ್ನೋದು ಗೊತ್ತಾಗ್ತಿಲ್ಲ ಆ ಚಿಂತೆಯಲ್ಲಿ ತಾಯಿ ಕೊರಗಿ ಕೊರಗಿ ನೊಂದ್ಕೊತಾ ಇದ್ದಾರೆ ಆ ತಾಯಿಗೆ ಇನ್ನೊಂದು ನಿಮ್ಮ ನಾಲ್ಕೈದು ದಿವಸ ಕಾಲಾವಕಾಶ ಮಾಡಿಕೊಳ್ತೇವೆ ಇವತ್ತು ನಾಲ್ಕೈದು ದಿವಸ ನಲ್ಲಿ ಇವತ್ತು ತಾಯಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಇವತ್ತು ಹೆಣ್ಣು ಹೆಣ್ಣಂದ್ರೆ ಭೂಮಿ ತಾಯಿ ಇದ್ದಂಗೆ ಆ ಭೂಮಿ ತಾಯಿ ನೋವಾದ್ರೆ ನಿಮ್ಗೆ ಮಾನವತೆ ಇದ್ರೆ ಆ ತಾಯಿ ನ್ಯಾಯ ಒದಗಿಸ್ಕೊಳ್ಬೇಕು ಇಲ್ಲ ಅಂದ್ರೆ ಇವತ್ತು ಸಮಾಜ ಆಗಿರ್ಬೋದು ಈ ಸಮಾಜಕ್ಕಾಗಿರೋದು ಅನ್ನ ನಾಳೆ ಬೇರೆ ಸಮಾಜಕ್ಕಾಗಿರುತ್ತೆ ಯಾವುದೇ ಸಮಾಜ ಅಂತ ಮಾತಾಡಂಗಿಲ್ಲ ನಾನು ಇವತ್ತು ಎಲ್ಲಾ ಸಮಾಜದ ಮುಖಂಡರು ತೊಗೊಂಡಿ ಹೋರಾಟಗಾರರು ತೊಗೊಂಡಿ ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ಸ್ವಾಭಿಮಾನ ಎಲ್ಲಾ ತಾಯಿಂದ ತೊಗೊಂಡಿ ಇವತ್ತು ನಿಮ್ಮ ಜಿಲ್ಲಾಧಿಕಾರಿಗಳ ಮುತ್ತಿಗೆ ಹಾಕಿ ನಾವು ಉಪವಾಸ ಸತ್ಯ ಮಾಡ್ತೇವೆ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಇದು ಹಳೆಯ ಕಂಪನಿ ಅಂತ ಹೇಳಿ ಸರ್ ದುಬೈಲಿ ಯಾವ್ದೋ ಒಂದು ಕಂಟ್ರಿ ಇವತ್ತು ಒಬ್ಬ ಏಜೆಂಟ್ ಇದಾನಂತ ಕರ್ನಾಟಕದವನು ಯಾದಗಿನ್ ಅಂತ ಅವ್ನ ಅಡ್ರೆಸ್ ಗೊತ್ತಿಲ್ಲ ಇವ್ರೇಳ್ತಾ ಅವ್ರ ಅಡ್ರೆಸ್ ಏನಾದ್ರು ಗೊತ್ತಂತ ಇಲ್ಲ ನಮ್ಮ ಮನೆಯವರ ಅವರೇ ಏಜೆಂಟ್ ಅವ್ರ ತರ ನಿಂತ ಹೋಗಿದ್ದಾರೆ ಅವ್ರ ಯಾವ್ದೋ ಅಡ್ರೆಸ್ ಗೊತ್ತಿಲ್ಲ ಅವ್ರ ಊರ್ ಗೊತ್ತಿಲ್ಲ ಕನ್ಫರ್ಮ್ ಆಗಿ ಇಲ್ಲ ಅಂದ್ರೆ ಅವ್ರ ಊರ್ ಆದ್ರೆ ತೆಗೊಂಡು ಹೋಗಬಹುದಾಗಿ ಇವತ್ತು ಇವ್ರ ಯಾವ್ದೇ ಆ ಒಂದು ಫೋನ್ ಕಾಂಟೆಕ್ಟ್ ಬರ್ತಾ ಇಲ್ಲ ಇವತ್ತು ಯಾವ್ದೇ ರೀತಿಯಿಂದ ಒಂದು ಆಸೆ ಏನಾದ್ರು ಒಂದು ಯಾವ್ದು ಸಿಗ್ತಾ ಇಲ್ಲ ಇವತ್ತು ನಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರ ಇಪ್ಪತ್ ಗಂಟೆದಲ್ಲಿ ಅದು ಕೆಲಸ ಮಾಡ್ಬೋದು ಇವತ್ತು ನಾಲ್ಕು ತಿಂಗಳ ಐತಿ ಲೆಟರ್ ಕೊಟ್ಟು ಮಾಡ್ತಾರೆ ಇವತ್ತು ನಮ್ಮ ಶಾಸಕರನ್ನು ಮನವಿ ಮಾಡ್ಕೊತಾ ಇದ್ದೀನಿ ಏನಂದ್ರೆ ಇದಕ್ಕೊಂದು ತಾಯಿಗೆ ನ್ಯಾಯ ಒದಗಸ್ ಇವತ್ತು ಈ ತಾಯಿ ತಾಯಿಗೆ ನಾಳೆ ಬೇರೆ ಆಗ್ಬಹುದು ಇವತ್ತು ನೀವು ಈ ಕೆಲಸ ಮಾಡಿಲ್ಲ ನಾಲ್ಕು ದಿನದಲ್ಲಿ ಅಂದ್ರೆ ನಾವು ಭಿಕ್ಷೆ ಎತ್ತಾದ್ರೂ ಸರಿ ಪರವಾಗಿಲ್ಲ ಇಲ್ಲ ಇವತ್ತು ಈ ನ್ಯಾಯ ಸಿಗೋರಿಗೂ ನಾವು ನಿಮ್ಮ ಆಫೀಸ್ ಮುತ್ತಿಗೆ ಹಾಕಿ ನಾವು ಉಪವಾಸ ಸತ್ಯ ಧರಣಿ ಮಾಡಾಕು ನಾವು ಸಿದ್ಧನಂತ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ ಇದು ನ್ಯಾಯ ಒದಸ್ ಹೇಳಿ ನಾನು ಹೇಳ್ತಾ ಇದ್ದೀನಿ ನಾನ್ ಎಸ್ ಚನ್ವೀರ್ ದಸ್ತಾಪುರ್ ಅಂತೇಳಿ